ಎಲ್ರಿಗೂ ಸ್ವಾಗತ. ಇವತ್ತಿನ ನಮ್ಮ ಆಳನೋಟದಲ್ಲಿ ಒಂದು ಆ, ಕರ್ನಾಟಕ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯಿತಿ ರಾಜ್ ಇಲಾಖೆ ಇದೆಯಲ್ವಾ, ಅಲ್ಲಿಂದ ಬಂದಿರೋ ಒಂದು ಅಧಿಸೂಚನೆ ಬಗ್ಗೆ ಮಾತಾಡೋಣ.
ಹೌದು.
ಇದು ಸೆಪ್ಟೆಂಬರ್ ಎರಡು ಎರಡು ಸಾವಿರ ಇಪ್ಪತ್ತೈದರದ್ದು. ಪತ್ರ ಸಂಖ್ಯೆ ಗ್ರಾ ಆಪ ಐನೂರ ತೊಂಬತ್ತೆಂಟು ಉಖಾಯೋ point two zero two five ಅಂತ ಇದೆ.
ಹೌದು, ಇದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ, ಅಂದ್ರೆ ನಮ್ಮ M G N R E G S.
ಹ್ಮ್ NREGA ಅಂತಾರಲ್ಲ.
ಅದೇ ಅದೇ ಆ ಯೋಜನೆಗೆ ಸಂಬಂಧಪಟ್ಟಿದ್ದು.
ಸರಿ, ಇದು ಮುಖ್ಯ ವಿಷಯ ಏನು?
ಆಕ್ಚುಲಿ ಈ M G N R E G S ಅನುಷ್ಠಾನದಲ್ಲಿ ಏನೇನು ದೂರುಗಳು ಬರುತ್ತೆ, ಕುಂದುಕೊರತೆಗಳಿರುತ್ತೆ, ಅದನ್ನೆಲ್ಲ ನಿವಾರಣೆ ಮಾಡಕ್ಕೆ ಒಂದು ವ್ಯವಸ್ಥೆ ಬೇಕಲ್ವಾ?
ಹ್ಮ್ ಹೌದು, ಖಂಡಿತ.
ಅದೆಲ್ಲ ಬಲಪಡಿಸಕ್ಕೆ ಅಂತ ರಾಜ್ಯದ ನಾಲ್ಕು ಜಿಲ್ಲೆಗಳಲ್ಲಿ, ಅಂದ್ರೆ ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕರ್ನಾಟಕ ಮತ್ತೆ ಕಲಬುರಗಿ.
ಹ್ಮ್. ಓಕೆ, ಈ ನಾಲ್ಕು ಜಿಲ್ಲೆಗಳಲ್ಲಿ.
ಹೌದು, ಇಲ್ಲಿ OmbudsPerson ಅಂತ ಹುದ್ದೆಗಳನ್ನ ಭರ್ತಿ ಮಾಡೋಕೆ ಅರ್ಜಿ ಕರೆದಿದ್ದಾರೆ. ಇದು ರೊಂಬ ಮುಖ್ಯವಾದ ಹೆಜ್ಜೆ, ಯಾಕಂದ್ರೆ ಯೋಜನೆಯಲ್ಲಿ ಪಾರದರ್ಶಕತೆ ತರೋಕೆ ಸಹಾಯ ಆಗುತ್ತೆ.
ಖಚಿತವಾಗಿ. ಹಾಗಾದ್ರೆ ಇವತ್ತಿನ ನಮ್ಮ ಈ ಆಳನೋಟದ ಗುರಿ ಏನು ಅಂದ್ರೆ, ಈ ಅಧಿಸೂಚನೆಯಲ್ಲಿರೋ ಮುಖ್ಯ ಅಂಶಗಳು, ಆ OmbudsPerson ಹುದ್ದೆಗೆ ಏನು ಅರ್ಹತೆ ಬೇಕು, ಕೆಲಸದ ಸ್ವರೂಪ ಹೇಗಿರುತ್ತೆ, ಮತ್ತೆ ಅರ್ಜಿ ಹಾಕೋದು ಹೇಗೆ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಣ.
ಖಂಡಿತ.
ಮೊದಲಿಗೆ ಈ OmbudsPerson ಪಾತ್ರ ಇದೆಯಲ್ಲ, ಅದರ ಬಗ್ಗೆ ಸ್ವಲ್ಪ ಹೇಳಿ. ಯಾಕೆ ಇದಿಷ್ಟು ಮುಖ್ಯ?
ಸರಿ, ನೋಡಿ, ಒಂಬುಡ್ಸ್ಮ್ಯಾನ್ ಅಂದ್ರೆ ಮೂಲಭೂತವಾಗಿ M G N R E G S ಬಗ್ಗೆ ಜನರಿಂದ ಏನು ದೂರುಗಳು ಬರುತ್ತೋ ಅದನ್ನ ತಗೊಂಡು ನಿಷ್ಪಕ್ಷಪಾತವಾಗಿ ವಿಚಾರಣೆ ಮಾಡೋದು, ಆಮೇಲೆ ಅದನ್ನ ವಿಲೇವಾರಿ ಮಾಡೋ ಜವಾಬ್ದಾರಿ ಇವರದು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಅಂದ್ರೆ ದೂರುಗಳನ್ನ ಪರಿಶೀಲಿಸಿ ಸರಿಪಡಿಸೋಕೆ ಪ್ರಯತ್ನ ಮಾಡ್ತಾರೆ.
ಹೌದು, ಕುಂದುಕೊರತೆಗಳನ್ನ ನಿವಾರಿಸೋಕೆ ಕ್ರಮ ತಗೋಬೇಕು.
ಹ್ಮ್
ಇಷ್ಟು ದೊಡ್ಡ ಯೋಜನೆ ನಡೀತಿದೆ ಅಂದ್ಮೇಲೆ ಈ ತರಹ ದೂರು ಕೇಳೋಕೆ ಅಂತ ಒಬ್ಬರ ಸ್ವತಂತ್ರ ವ್ಯಕ್ತಿ ಇರೋದು ಬಹಳ ಇಂಪಾರ್ಟೆಂಟ್.
ಹ್ಮ್ ಹೌದು ಹೌದು. ಇಷ್ಟು ಮುಖ್ಯವಾದ ಪಾತ್ರ ಅಂದ್ಮೇಲೆ ಅರ್ಹತೆಗಳು ಕೂಡ ಸ್ಪೆಸಿಫಿಕ್ ಆಗಿರತ್ತಲ್ವಾ? ಯಾರು ಅಪ್ಲೈ ಮಾಡ್ಬೋದು ಇದಕ್ಕೆ?
ಹೌದು, ಸ್ಪಷ್ಟವಾಗಿ ಹೇಳಿದರೆ ಮುಖ್ಯವಾಗಿ ಕೆಲವೊಂದು ಕ್ಷೇತ್ರಗಳಲ್ಲಿ ಕನಿಷ್ಠ ಹತ್ತು ವರ್ಷ ಕೆಲಸ ಮಾಡಿರಬೇಕು.
ಯಾವ್ಯಾವ ಕ್ಷೇತ್ರಗಳು?
ಒಂದು ಸಾರ್ವಜನಿಕ ಆಡಳಿತ, ಇಲ್ಲಾಂದ್ರೆ ಕಾನೂನು, ಆಮೇಲೆ ಶೈಕ್ಷಣಿಕ ಕ್ಷೇತ್ರ, ಸಮಾಜ ಸೇವೆ ಅಥವಾ ಮ್ಯಾನೇಜ್ಮೆಂಟ್.
ಓಕೆ, ಈ ಐದರಲ್ಲಿ ಯಾವುದಾದ್ರೂ ಒಂದರಲ್ಲಿ ಹತ್ತು ವರ್ಷ ಅನುಭವ.
ಹೌದು, ಆದ್ರೆ ಇದ್ರ ಜೊತೆಗೆ ಇನ್ನೊಂದು ಕಂಡೀಷನ್ ಇದೆ.
ಏನು ಅದು?
ಸಾರ್ವಜನಿಕರ ಜೊತೆ, ಅಂದ್ರೆ ಜನರ ಜೊತೆ ನೇರವಾಗಿ ಕೆಲಸ ಮಾಡಿರಬೇಕು ಅಥವಾ ಸಮುದಾಯ ಸಂಸ್ಥೆಗಳ ಜೊತೆ ಕೆಲಸ ಮಾಡಿದ ಅನುಭವ ಕಡ್ಡಾಯ.
ಓ, ಇದು ಅರ್ಥಪೂರ್ಣವಾಗಿದೆ. ಯಾಕಂದ್ರೆ ಇವರ ಕೆಲ್ಸವೇ ಜನರ ದೂರುಗಳನ್ನ ಕೇಳೋದಲ್ವಾ?
ನಿಖರವಾಗಿ. ಇನ್ನೊಂದು ಅತಿ ಮುಖ್ಯವಾದ ವಿಷಯ ಅಂದ್ರೆ ರಾಜಕೀಯ ತಟಸ್ಥತೆ.
ಆ, ಅದು ಹೇಗೆ?
ಅಂದ್ರೆ ಅರ್ಜಿ ಹಾಕೋರು ಯಾವುದೇ ರಾಜಕೀಯ ಪಕ್ಷದ ಸದಸ್ಯರಾಗಿರಬಾರ್ದು ಅಥವಾ ನಿಷೇಧಿತ ಸಂಘಟನೆಗಳ ಜೊತೆನೂ ಸಂಬಂಧ ಇರಬಾರ್ದು.
ಹ್ಮ್.
ಇದನ್ನ ಹೇಗೆ ಖಚಿತಪಡಿಸ್ಕೊಳ್ತಾರೆ?
ಅದಕ್ಕೆ ನೋಟರಿಯಿಂದ ದೃಢೀಕರಿಸಿದ ಒಂದು ಘೋಷಣಾ ಪತ್ರ ಕೊಡಬೇಕು, ನಾನು ಯಾವುದೇ ಪಕ್ಷದ ಸದಸ್ಯನಲ್ಲ ಅಂತ. ಇದು ಆ ಹುದ್ದೆಯ ನಿಷ್ಪಕ್ಷಪಾತತೆಗೆ ಅಗತ್ಯ.
ಸರಿ, ಇನ್ನು ವಿದ್ಯಾರ್ಹತೆ, ವಯಸ್ಸು ಈ ತರದ ವಿಷಯಗಳ ಬಗ್ಗೆ ಏನ್ ಹೇಳಿದ್ದಾರೆ?
ವಿದ್ಯಾರ್ಹತೆ ಬಂದು ರೆಕಗ್ನೈಸ್ಡ್ ಯೂನಿವರ್ಸಿಟಿಯಿಂದ ಡಿಗ್ರಿ ಆಗಿರಬೇಕು, ಅಷ್ಟೇ.
ಓಕೆ, ಪದವೀಧರರಾಗಿರ್ಬೇಕು.
ಹೌದು. ಆಮೇಲೆ ದೈಹಿಕ ಸಾಮರ್ಥ್ಯ, ಯಾಕೆಂದ್ರೆ ಹಳ್ಳಿಗಳಿಗೆ ಹೋಗಿ ತಪಾಸಣೆ ಮಾಡಬೇಕಾಗತ್ತೆ, ಫೀಲ್ಡ್ ವಿಸಿಟ್ ಮಾಡಬೇಕಾಗತ್ತೆ, ಅದಕ್ಕೆ ಶಕ್ತಿ ಇರಬೇಕು.
ಅದಕ್ಕೆ ಏನಾದ್ರೂ ಪ್ರೂಫ್ ಬೇಕಾ?
ಹೌದು, ಮೆಡಿಕಲ್ ಸರ್ಟಿಫಿಕೇಟ್ ಕೊಡಬೇಕು. ಇನ್ನು ವಯಸ್ಸು, ಅಪ್ಲಿಕೇಶನ್ ಹಾಕೋ ಕೊನೆ ದಿನಾಂಕಕ್ಕೆ ಅರವತ್ತಾರು ವರ್ಷ ಮೀರಿರಬಾರ್ದು.
ಗರಿಷ್ಠ ಅರವತ್ತಾರು ವರ್ಷ. ಸರಿ, ಈಗ ಈ ಹುದ್ದೆಯ ಸ್ವರೂಪದ ಬಗ್ಗೆ ಮಾತಾಡೋಣ. ಇದು ಪರ್ಮನೆಂಟ್ ಜಾಬಾ? ಎಷ್ಟು ವರ್ಷ ಇರುತ್ತೆ?
ಇಲ್ಲ, ಇದು ಪರ್ಮನೆಂಟ್ ಅಲ್ಲ. ಮೊದಲಿಗೆ ಎರಡೂ ವರ್ಷದ ಅವಧಿಗೆ ತಗೋತಾರೆ.
ಆಮೇಲೆ?
ಕೆಲಸ ಸಮಾಧಾನ ತರಲಿಲ್ಲ ಅಂದ್ರೆ ಅಥವಾ ತೃಪ್ತಿಕರವಾಗಿಲ್ಲ ಅಂದ್ರೆ ಎರಡೂ ವರ್ಷದ ಮುಂಚೆನೆ ಹುದ್ದೆಯಿಂದ ತೆಗೆಯೋ ಅಧಿಕಾರ ಆಯ್ಕೆ ಸಮಿತಿಗೆ ಇರುತ್ತೆ.
ಓಕೆ, ಇನ್ನೊಂದು ವಿಷಯ ನೀವು ಹೇಳಿದ್ರಿ, ಇದು ಅರೆಕಾಲಿಕ ಹುದ್ದೆ ಅಂತ.
ಹೌದು, ಅದು ತುಂಬಾ ಮುಖ್ಯ. ನೋಟಿಫಿಕೇಶನ್ನಲ್ಲಿ ಸ್ಪಷ್ಟವಾಗಿ ಅರೆಕಾಲಿಕ ಹುದ್ದೆ ಅಂತಾನೆ ಇದೆ, ಪಾರ್ಟ್ ಟೈಮ್.
ಹಾಗಾದ್ರೆ ಸಂಬಳ, ಅಂದ್ರೆ ಸಂಭಾವನೆ ವ್ಯವಸ್ಥೆ ಹೇಗೆ?
ಸದ್ಯಕ್ಕೆ ಇರೋ ನಿಯಮದ ಪ್ರಕಾರ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಗೌರವಧನ ಕೊಡ್ತಾರೆ.
ಅಷ್ಟೇನಾ?
ಇಲ್ಲ, ಅದರ ಜೊತೆಗೆ ಪ್ರತಿ ಸಿಟ್ಟಿಂಗ್ಗೆ, ಅಂದರೆ ಹಾಜರಾತಿಗೆ ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಭತ್ಯೆ ಸಿಗುತ್ತೆ. ಆದರೆ ತಿಂಗಳಿಗೆ ಇದರ ಮ್ಯಾಕ್ಸಿಮಮ್ ಲಿಮಿಟ್ ನಲವತ್ತೈದು ಸಾವಿರ ರೂಪಾಯಿ.
ಓ, ಅಂದ್ರೆ ಹತ್ತು ಸಾವಿರ ಫಿಕ್ಸ್ಡ್ ಪ್ಲಸ್ ಸಿಟ್ಟಿಂಗ್ ಫೀಸ್ ಸೇರಿ ಗರಿಷ್ಠ ನಲವತ್ತೈದು ಸಾವಿರ ತನಕ ಬರಬಹುದು.
ಹೌದು. ಆದರೆ ಈ ಅಮೌಂಟ್ ಇದೆಯಲ್ಲ, ಇದು ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಮುಂದೆ ಏನಾದರೂ ಆದೇಶ ಮಾಡಿದ್ರೆ ಬದಲಾವಣೆ ಆಗಬಹುದು.
ಸರಿ, ಇದು ಅರ್ಥ ಆಯ್ತು. ಈಗ ಎಲ್ಲಕ್ಕಿಂತ ಮುಖ್ಯವಾಗಿ ಅರ್ಜಿ ಹಾಕೋದು ಹೇಗೆ? ಆಸಕ್ತಿ ಇರೋರು ಏನ್ ಮಾಡ್ಬೇಕು?
ಓಕೆ, ಮೊದಲು ಇಲಾಖೆಯ ವೆಬ್ಸೈಟಿಗೆ ಹೋಗಬೇಕು. ಅದು W W W dot R D P R dot Karnataka dot G O V dot in.
ಸರಿ, ವೆಬ್ಸೈಟ್ನಿಂದ.
ಅಲ್ಲಿ ಅರ್ಜಿ ನಮೂನೆ ಸಿಗುತ್ತೆ, ಅದನ್ನ ಡೌನ್ಲೋಡ್ ಮಾಡ್ಕೋಬೇಕು.
ಆಮೇಲೆ ಅದನ್ನ ಫಿಲ್ ಮಾಡಿ ಕಳಿಸ್ಬೇಕಾ? ಜೊತೆಗೆ ಏನೇನ್ ಡಾಕ್ಯುಮೆಂಟ್ಸ್ ಬೇಕು?
ಹೌದು, ಫಿಲ್ ಮಾಡಿದ ಅಪ್ಲಿಕೇಶನ್ ಜೊತೆ ಕೆಲವೊಂದು ಡಾಕ್ಯುಮೆಂಟ್ಸ್ ಲಗತ್ತಿಸಬೇಕು. ಮುಖ್ಯವಾಗಿ ನಿಮ್ಮ ಸಿವಿ ಅಥವಾ ಬಯೋಡೇಟಾ, ಆಮೇಲೆ ಹತ್ತು ವರ್ಷದ ಕೆಲಸದ ಅನುಭವ ತೋರಿಸಕ್ಕೆ ಸರ್ಟಿಫಿಕೇಟ್ಸ್, ನಿಮ್ಮ ಎಜುಕೇಷನ್ ಸರ್ಟಿಫಿಕೇಟ್ಸ್.
ಹ್ಮ್ ಹ್ಮ್
ಆ ರಾಜಕೀಯ ತಟಸ್ಥತೆ ಬಗ್ಗೆ ಹೇಳಿದ್ರಲ್ಲ, ಹೌದು, ನೋಟರಿ ಮಾಡಿಸಿದ ಡಿಕ್ಲರೇಷನ್ ಫಾರ್ಮ್, ಆಮೇಲೆ ಮೆಡಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್, ವಾಸಸ್ಥಳ ದೃಢೀಕರಣ ಪತ್ರ, ಇವೆಲ್ಲ ಬೇಕು.
ಓಕೆ, ಈ ಎಲ್ಲ ಡಾಕ್ಯುಮೆಂಟ್ಸ್ ಜೊತೆ ಅರ್ಜಿಯನ್ನ ಎಲ್ಲಿಗ ಕಳಿಸ್ಬೇಕು? ಅಡ್ರೆಸ್ ಇದೆಯಾ?
ಇದೆ. ವಿಳಾಸ ಸ್ವಲ್ಪ ದೊಡ್ಡದಿದೆ, ಹೇಳ್ತೀನಿ ಕೇಳಿ. ಆಯುಕ್ತರು, ಗ್ರಾಮೀಣಾಭಿವೃದ್ಧಿ ಆಯುಕ್ತಾಲಯ, ಐದನೇ ಮಹಡಿ, plot number one two four three, K S S I D ಕಟ್ಟಡ, I T Park, South Block, Rajajinagar Industrial Estate, Bengaluru five six zero zero one zero.
ಸರಿ, ಈ ವಿಳಾಸಕ್ಕೆ ಕಳಿಸ್ಬೇಕು. ಹೇಗೆ? ಪೋಸ್ಟ್ ಮಾಡೋದಾ ಅಥವಾ ನೇರವಾಗಿ ಕೊಡ್ಬೋದಾ?
ಎರಡೂ ಆಪ್ಷನ್ ಇದೆ. ನೇರವಾಗಿ ಹೋಗಿ ಕೊಡ್ಬೋದು ಅಥವಾ ರಿಜಿಸ್ಟರ್ಡ್ ಪೋಸ್ಟ್ ಮೂಲಕನೂ ಕಳಿಸ್ಬೋದು. ಆದರೆ ಮುಖ್ಯವಾಗಿ ಗಮನಿಸಬೇಕಾದು ಕೊನೆ ದಿನಾಂಕ.
ಹೌದು, ಅದ್ಯಾವಾಗ?
ಅಕ್ಟೋಬರ್ ಮೂರು ಎರಡ್ ಸಾವಿರದ ಇಪ್ಪತ್ತೈದು ಸಂಜೆ ಐದು ಮೂವತ್ತರ ಒಳಗೆ ಆಫೀಸ್ಗೆ ತಲುಪಿರಬೇಕು.
ಓಕೆ, ಅಕ್ಟೋಬರ್ ಮೂರನೇ ತಾರೀಕು ಲಾಸ್ಟ್ ಡೇಟ್.
ಹೌದು. ಲೇಟಾಗಿ ಬಂದ್ರೆ ಅಥವಾ ಏನಾದರೂ ಡಾಕ್ಯುಮೆಂಟ್ಸ್ ಮಿಸ್ ಆಗಿದ್ರೆ ಅರ್ಜಿಯನ್ನ ತಗೊಳ್ಳೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಏನಾದ್ರೂ ಡೌಟ್ಸ್ ಇದ್ರೆ ಕೇಳೋಕೆ ನಂಬರ್ ಕೊಟ್ಟಿದ್ದಾರಾ?
ಹೌದು, ಕೊಟ್ಟಿದ್ದಾರೆ. Zero eight zero two two three four two seven nine four ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಬೋದು.
ಸರಿ. ಆ ಅರ್ಜಿ ನಮೂನೆಯಲ್ಲೇ ಬೇರೆ ಏನಾದ್ರೂ ವಿಶೇಷ ಅಂಶಗಳು ಇದೆಯಾ ಗಮನಿಸಬೇಕಾದ್ದು?
ಹ್ಮ್ ಒಂದೆರಡಿದೆ. ಅರ್ಜಿದಾರರು ಒಂದು ಸ್ವಯಂ ಘೋಷಣೆ ಕೊಡಬೇಕು. ಅದರಲ್ಲಿ ನಾನು ಈ ಹುದ್ದೆ ಪಾರ್ಟ್ ಟೈಮ್ ಅಂತ ಅರ್ಥ ಮಾಡ್ಕೊಂಡಿದ್ದೀನಿ, M G N R E G guidelines ಓದಿದ್ದೀನಿ, Notification conditions ಒಪ್ಪಿದ್ದೀನಿ ಅಂತ ಡಿಕ್ಲೇರ್ ಮಾಡಬೇಕು.
ಓಕೆ.
ಆಮೇಲೆ ನಿಮ್ಮ ಮೇಲೆ ಏನಾದರೂ ಕ್ರಿಮಿನಲ್ ಕೇಸ್ ಇದೆಯಾ ಅಥವಾ ಇಲಾಖಾ ವಿಚಾರಣೆ ನಡೆದಿದೆಯಾ ಅಂತ ಪ್ರಶ್ನೆಗಳು ಇವೆ. ಅದಕ್ಕೆ ಸತ್ಯ ಮಾಹಿತಿ ಕೊಡಬೇಕು.
ಹೌದು, ಅದು ಮುಖ್ಯ. ಇನ್ನು ಜಿಲ್ಲೆಗಳ ಆಯ್ಕೆ ಬಗ್ಗೆ, ನಾಲ್ಕು ಜಿಲ್ಲೆಗಳಿವೆ ಅಂದ್ರಿ?
ಹೌದು, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಕಲಬುರಗಿ. ಅರ್ಜಿಯಲ್ಲಿ ನಿಮ್ಮ ಪ್ರಿಫರೆನ್ಸ್ ಕೊಡಬಹುದು, ಯಾವ ಜಿಲ್ಲೆಗೆ ಹೋಗೋಕೆ ಇಷ್ಟ ಅಂತ.
ಓ, ನಾವೇ ಆಯ್ಕೆ ಮಾಡಬಹುದಾ?
ಇಲ್ಲ, ಆದ್ಯತೆ ಕೊಡಬಹುದಷ್ಟೇ. ಆದರೆ ಫೈನಲ್ ಡಿಸಿಷನ್ ಅಂದ್ರೆ ಯಾರನ್ನ ಯಾವ ಜಿಲ್ಲೆಗೆ ಹಾಕಬೇಕು ಅನ್ನೋದು ಆಯ್ಕೆ ಸಮಿತಿಗೆ ಸೇರಿದ್ದು. ಅವರ ನಿರ್ಧಾರವೇ ಅಂತಿಮ.
ಸರಿ, ಅರ್ಥವಾಯ್ತು. ಹಾಗಾದ್ರೆ ಒಟ್ಟಾರೆಯಾಗಿ ಈ ಅಧಿಸೂಚನೆಯ ಸಾರಾಂಶ ಏನು? ಮುಖ್ಯವಾಗಿ ಏನ್ ತಿಳ್ಕೋಬೇಕು?
ಒಟ್ಟಾರೆಯಾಗಿ ಹೇಳೋದಾದ್ರೆ, ಕರ್ನಾಟಕದ ಈ ನಾಲ್ಕು ಜಿಲ್ಲೆಗಳಲ್ಲಿ ಎಂಜಿಎನ್ಆರ್ಇಜಿಎಸ್ ದೂರುಗಳನ್ನ ನಿಭಾಯಿಸೋಕೆ ಓಂಬುಡ್ಸ್ ಪರ್ಸನ್ಗಳನ್ನ ನೇಮಕ ಮಾಡಿಕೊಳ್ತಿದ್ದಾರೆ.
ಹ್ಮ್
ಇದಕ್ಕೆ ಬೇಕಾದ ಅರ್ಹತೆಗಳು ಮುಖ್ಯವಾಗಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಹತ್ತು ವರ್ಷ ಅನುಭವ, ಪದವಿ, ರಾಜಕೀಯ ತಟಸ್ಥತೆ, ಇದೆಲ್ಲ ಇರೋರಿಗೆ ಇದು ಒಂದು ಒಳ್ಳೆಯ ಅವಕಾಶ.
ಹೌದು, ಇದ್ರಿಂದ ಆ ಯೋಜನೆಗೆ ಪಾರದರ್ಶಕತೆ ಬರುತ್ತೆ ಅಂತ ಹೇಳಿದ್ರಿ.
ಖಂಡಿತ. ಈ ತರಹದ ದೊಡ್ಡ ಯೋಜನೆಗಳಲ್ಲಿ ಜನರ ದೂರುಗಳನ್ನ ಕೇಳಿ ಬಗೆಹರಿಸೋಕೆ ಒಂದು ಸರಿಯಾದ ವ್ಯವಸ್ಥೆ ಇರೋದು ಬಹಳ ಮುಖ್ಯ. ಇದು ಆ ನಿಟ್ಟಿನಲ್ಲಿ ಒಂದು ಪ್ರಯತ್ನ.
ಸರಿ, ನಮ್ಮ ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಯೋಚನೆ ಮಾಡೋಕೆ ಒಂದು ವಿಷಯ ಕೊಡೋಣ.
ಖಂಡಿತ.
ನೋಡಿ, ಈ OmbudsPerson ಹುದ್ದೆಗೆ ಬೇರೆ ಬೇರೆ ಹಿನ್ನೆಲೆ ಇರೋರು ಬರಬಹುದು. ಸಾರ್ವಜನಿಕ ಆಡಳಿತ, ಕಾನೂನು, ಶಿಕ್ಷಣ, ಸಮಾಜ ಸೇವೆ, ಮ್ಯಾನೇಜ್ಮೆಂಟ್, ಹೀಗೆ.
ಹೌದು.
ಇವರೆಲ್ಲ ತಮ್ಮ ತಮ್ಮ ಫೀಲ್ಡ್ನ ಅನುಭವ, ತಮ್ಮದೇ ಆದ ಯೋಚನಾ ಲಹರಿಯನ್ನ ಇಟ್ಕೊಂಡ್ ಬರ್ತಾರೆ. ಹಾಗಾದ್ರೆ ಎಂಜಿಆರ್ಇಜಿಎಸ್ ಅನುಷ್ಠಾನದಲ್ಲಿ ಬರುವ ಒಂದೇ ರೀತಿಯ ಸಮಸ್ಯೆಗಳನ್ನ ಇವರು ಬೇರೆ ಬೇರೆ ರೀತಿ ಹೇಗೆ ನಿಭಾಯಿಸಬಹುದು, ಅವರ ಹಿನ್ನೆಲೆ ಅದಕ್ಕೆ ಹೇಗೆ ಸಹಾಯ ಮಾಡಬಹುದು, ಇದರ ಬಗ್ಗೆ ನೀವೆಲ್ಲ ಯೋಚನೆ ಮಾಡಿ.